ಇತ್ತೀಚೆಗೆ ವಕ್ಬೋರ್ಡ್ ಇದರ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರ ವಿರೋಧ ಪ್ರಾರಂಭ ಆಗಿದೆ ವಕ್ಬೋರ್ಡ್ ಮುಸ್ಲಿಮರ ಅಪೀಚ್ಮೆಂಟ್ ದೃಷ್ಟಿಯಿಂದನೇ ನೆಹರು ಅವರು ಪ್ರಾರಂಭ ಮಾಡಿದ್ದು ಪಿ ವಿ ನರಸಿಂಹರಾವ್ ಪಿರಿಯಡ್ನಲ್ಲಿ ಅತ್ಯಂತ ಅವರಿಗೆ ಅನುಕೂಲ ಆಗುವ ಹಾಗೆ ಕಾನೂನುಗಳನ್ನು ರಚನೆ ಮಾಡಿಬಿಟ್ಟು ಇವತ್ತು ಬಹಳ ದೊಡ್ಡ ಅನಾಹುತದ ಹಾದಿಗೆ ಬಂದು ನಿಂತಿದೆ ಇಡಿ ಇಡೀ ದೇಶದಲ್ಲಿ ಯಾವುದೇ ಆಸ್ತಿಯನ್ನು ಹಿಂದೂಗಳ ಆಸ್ತಿ ಸರ್ಕಾರದ ಆಸ್ತಿ ದೇವಸ್ಥಾನ ದೇವಸ್ಥಾನದ ಜಾಗ ಹೀಗೆ ಅನೇಕ ಆಸ್ತಿಗಳನ್ನು ಕಬ್ಬಳಿಸುವಂಥ ಇವತ್ತು ಪ್ರವೃತ್ತಿ ಈ ವಕ್ಬೋರ್ಡಿಂದಾಗಿದೆ ಸೊ ಯಾರೂ ಪ್ರಶ್ನೆ ಮಾಡಲಾರದಂಥ ಪ್ರಶ್ನಾತೀತವಾದಂಥ ಇವತ್ತು ಬೋರ್ಡ್ ಆಗಿದೆ ಸೊ ಆ ಹಿನ್ನೆಲೆಯಲ್ಲಿ ನೆಹರೂನಿಂದ ಹಿಡಿದು ಪಿ ವಿ ನರಸಿಂಹರ ಹಿಡಿದು ಇಲ್ಲಿವರೆಗೆ ಕಾಂಗ್ರೆಸ್ಸು ಅವರ ಬೆಂಬಲವಾಗಿಯೇ ನಿಂತಿದೆ ವಿನಃ ಆ ಕಾನೂನಿನಿಂದ ಆಗ್ತಾಯಿರುವಂಥ ಆಗ್ತಾ ಇರುವಂಥ ಅನಾಹುತದ ಕಡೆಗೆ ಲಕ್ಷ ಕೊಟ್ಟೇ ಇಲ್ಲ ಸೊ ಈಗ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಬದಲಾವಣೆಗಳನ್ನು ತಿದ್ದುಪಡಿಗಳನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ವಿರೋಧ ಪಕ್ಷದವರು ಒಟ್ಟಾಗಿ ಇಂಡಿ ಅನ್ನುವಂಥ ಏನು ಒಕ್ಕೂಟ ಇದೆ ಸೊ ಒಟ್ಟಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಅದನ್ನು ವಿರೋಧ ಇದ್ದಾರೆ ಸೊ ಬಹಳ ದೊಡ್ಡ ಮೂರ್ಖತನ ಅಂತ ಹೇಳ್ತೀನಿ ದೇಶದ ಸುರಕ್ಷತೆ ಹಿನ್ನೆಲೆಯಲ್ಲಿ ಈ ತಿದ್ದುಪಡಿ ಭಾಳ ಅವಶ್ಯಕತೆ ಇದೆ ರೈಲ್ವೆ ಡಿಪಾರ್ಟ್ಮೆಂಟ್ ಮತ್ತು ಮಿಲ್ಟ್ರಿ ಡಿಪಾರ್ಟ್ಮೆಂಟ್ ಬಿಟ್ಟರೆ ಇವತ್ತು ಹೆಚ್ಚು ಆಸ್ತಿ ಇರುವಂಥದ್ದು ಇಂದು ಸೊ ಇದು ಮುಂದೆ ಬರುವಂಥ ಅನಾಹುತಕ್ಕೆ ತಿದ್ದುಪಡಿ ಅತ್ಯಂತ ಅನಿವಾರ್ಯ ಅವಶ್ಯಕತೆ ಇದೆ ಸೊ ಹಾಗಾಗಿ ನರೇಂದ್ರ ಮೋದಿಯವರ ತಗೊಂಡಂಥ ನಿರ್ಣಯ ಸರಿಯಾಗಿದೆ ಸ್ವಾಗತಾರ್ಹವಾಗಿದೆ ನಾವು ಇದನ್ನು ಬೆಂಬಲಿಸ್ತೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಸೊ ಯಾವುದೇ ಪರಿಸ್ಥಿತಿಯಲ್ಲಿ ಈ ದೇಶದ ಸುರಕ್ಷತೆ ಹಿನ್ನೆಲೆಯಲ್ಲಿ ಆ ಬೆಳವಣಿಗೆ ಮಾಡ್ತಾ ಇರುವಂಥ ಈ ಏನು ತಿದ್ದುಪಡಿ ಇದೆ ಇದು ಬಹಳ ಅವಶ್ಯಕತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ವಿರೋಧ ಮಾಡುವಂಥವರೆಲ್ಲರೂ ಕೂಡ ಮುಸ್ಲಿಂ ಅಪೀಸ್ಮೆಂಟ್ ಮುಸ್ಲಿಮ್ ವೋಟ್ ಬ್ಯಾಂಕಿಂದ ಮೇಲೇ ಅವರು ಗುರಿ ಇಟ್ಟಿದ್ದಾರೆ ವಿನಃ ಯಾವುದೇ ದೇಶದ ಬಗ್ಗೆ ಹಿತಕಾರಿ ದೇಶದ ಸುರಕ್ಷತೆಯ ಸಂಬಂಧಪಟ್ಟಾಗೆ ಅವರ ಯೋಚನೆ ಇಲ್ಲದ ಪರಿಣಾಮದಿಂದಲೇ ವಿರೋಧಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ವಿನಃ ತಾತ್ವಿಕ ಕಾನೂನಿನ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅದಕ್ಕೆ ಅದರ ಅರ್ಥವಿಲ್ಲದ್ದು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ